ಕಬೂಲ್ ಬೆಳಗರೂ ರೈತರು ವಿಶೇಷವಾಗಿ ವಿಜಯಪುರ ಬಲಗಾಮಿ ಭಾಗಕ್ಕೆ ಈ ಮೂರು ಜಿಲ್ಲೆಗಳಲ್ಲೂ ತುಂಬಸ ಸಕ್ರಿಯ ಕರ್ತನೆ ಇವರಲ್ಲಿ ಇವತ್ತು ರಾಷ್ಟ್ರದಲ್ಲಿ ಮುಂಚೂಣಿ ಇದ್ದಾರೆ ಇವತ್ತು ಇವತ್ತು ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿರ್ಬೋದು ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ ಎಲ್ಲ ರೈತರು ತಾವು ಹೋರಾಟವನ್ನು ಇಟ್ಟು ಸಹ ಕಬ್ಬಿನ ಬೆಲೆ ಸುಮಾರು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿಗಳನ್ನ ನೀವು ಕೊಡಬೇಕು ಅಂಥೇಳಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ ವಿಜಯಪುರದಲ್ಲಿ ಇವತ್ತಿನ ಹೋರಾಟದ ನೇತ್ರ ಉತ್ತಮನ ಪರಮ ಪೂಜ್ಯ ಶ್ರೀಮಂಗೂಡಿ ಶ್ರೀಗಳು ವಹಿಸ್ಕೊಂಡಿದರೆ ಅವರ ಪಾದದಲ್ಲಿ ನಮಗೆ ಅನುಸರಿಸಿ ಇವತ್ತು ಎಲ್ಲ ವೇದಿಕೆ ಬಗ್ಗೆ ಪಕ್ಷಾತೀತವಾಗಿ ಇವತ್ತು ಅನೇಕ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಎಲ್ಲರೂ ಮುಖಂಡ ಇವತ್ತು ತಮ್ಮ ಬೇಡಿಕೆ ಏನಿದೆ ಅಂದ್ರೆ ಮೂರು ಸಾವಿರದ ಐನೂರ ಐನೂರು ರೂಪಾಯಿ ದೋಸ ಅದು ಹಾರ್ವೆಸ್ಟಿಂಗ್ ಕಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಶನ್ ಒಳಗೊಂಡು ಬಿಟ್ಟು ಅದನ್ನು ಬಿಟ್ಟು ತಿಳ್ಕೊಳ್ಬೇಕು ಅದು ಸುಮಾರು ಅದೆಲ್ಲ ಹೇಳಿದ್ರೆ ನಾಲ್ಕು ಸಾವಿರದ ಐನೂರ ರೂಪಾಯಿ ಒಂದನೇದಾಗಿ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳ ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಹೇಳ್ತಾ ಇದ್ದೆ ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಬಡವರ ಪರವಾಗಿ ತಮ್ ಗೊತ್ತಿದ ಹಿಂದೆ ಒಂದ್ಸಲ ನಮ್ಮ ಪ್ರಕಾಶ್ ಹುಟ್ಟೇರಿ ಅವರು ಸಕ್ಕರೆ ಸಚಿವರಾಗಿದ್ದಾರೆ ಯಾವ ಸರ್ಕಾರನೂ ಕೂಡ ಯಾವ ಸರ್ಕಾರನೂ ಕೂಡ ಬೆಂಬಲ ಬೆಲೆ ಕೊಟ್ಟಿರಲಿಲ್ಲ ರಾಜ್ಯ ಸರ್ಕಾರದ ಕೊಟ್ಟಿದಂತ ಉದಾಹರಣೆ ಮುಖ್ಯಮಂತ್ರಿಗಳ ಅಂತ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪ್ರಕಾಶ್ ಹುಟ್ಟೇರಿ ಅವರು ಕೊಟ್ಟರು ಪ್ರಕಾಶ್ ಹುಕ್ಕೇರಿ ಕೊಟ್ಟಿದ್ದರು ಹೀಗಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ನಮ್ಮ ಸರ್ಕಾರ ರಾಜ್ಯ ನಗ ಸ್ಪವಾಗಿರುತ್ತೆ ಮಾತಾಡ ನೀ ಪ್ರಸ್ತಾಪ ಮಾಡಿದ್ರೆ ಹೇಳ್ಬೇಕಾಗ್ತದ ಆರ್ಗ್ಯುಮೆಂಟ್ ಬಹಳ ಸ್ಪಷ್ಟವಾಗಿರತ್ತೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಮ್ಮ ಮುಖ್ಯಮಂತ್ರಿಗಳು ರೈತರು ಪರವಾಗಿ ನಮ್ಮ ಸರ್ಕಾರ ರೈತರ ಪರವಾಗಿದೆ ನಮ್ಮ ಸರ್ಕಾರ ಇವತ್ತು ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಕಬ್ಬು ಪಡೆದ ಬಹಳ ಸ್ಪಷ್ಟವಾಗಿ ಇರ್ತೇನೆ ಸಕ್ಕರೆ ಸಚಿವರು ಕೂಡ ನಮ್ಮ ಜಿಲ್ಲೆಯವರು ಇದ್ದಾರೆ ಶಿವಾನಂದ ಪಾಟೀಲ್ ಕೂಡ ನಮ್ಗೆ ಸುಧಾರ ಸಕ್ಕರೆ ಸಚಿವರು ಕೂಡ ನಮ್ಮ ನಮ್ಮವರೇ ಇದ್ದಾರೆ ನಮ್ಮ ಜಿಲ್ಲೆಯ ಹೋಗಿಗಾಗಿ ಒತ್ತು ಮುಖ್ಯಮಂತ್ರಿಗಳಾಗ್ಲಿ ಸಕ್ಕರೆ ಸಚಿವರಾಗ್ಲಿ ಆಗ್ಲಿ ನಾನಾಗ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ತಮ್ಮ ಏನು ಬೇಡಿಕೆಗಳನ್ನ ಎಲ್ಲ ಬೇಡಿಕೆಗಳನ್ನ ನಾವು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ ನಾನು ಉಳಿದಂತ ಜಿಲ್ಲೆ ತಿಮ್ಮಾಪುರ ಇರ್ತಾರೆ ಸತೀಶ್ ಜಾರಕಿಹೊಳ ಇರ್ತಾರೆ ಸಕ್ರಿಯ ಸಚಿವರು ಮುಖ್ಯವಾಗಿ ಅವರು ಇರ್ತಾರೆ ಎಲ್ಲರೂ ಕೂಡಿ ಇವತ್ತು ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಇದಕ್ಕೆ ಸೂಕ್ತವಾದಂತ ನಿಮಗೆ ನ್ಯಾಯವನ್ನು ತಲುಪಿಸಿಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ ಇದ್ರ ಜೊತೆಗಾಗಿ ನಾವು ಲಾಸ್ಟ್ ಟೈಮ್ ಹೇಳಿದ್ರಿ ಮಾಡ್ಬೇಕಾಗಿಲ್ಲ ಈಗಾಗಲೇ ಜಿಲ್ಲಾಧಿಕಾರಿಗಳು ನನಗೆ ಒಂದು ಕೊಟ್ಟಿದ್ದಾರೆ ಬಾಕಿ ವಿಚಾರ ಪ್ರಸ್ತುತ ಅಲ್ಲ ಆದರೂ ಕೂಡ ನಮ್ಮಲ್ಲಿ ಬಾಕಿ ಅಂತ ಯಾವ್ದು ಇಲ್ಲ ಅಂತ ಹೇಳ್ತಾ ಇದಾರೆ ಅದನ್ನ ದಯವಿಟ್ಟು ಚೆಕ್ ಮಾಡ್ರಿ ಯಾಕಂದ್ರೆ ನಮಗೆ ತಿನ್ನೋದ್ ಪ್ರಕಾರ ಇದು ಕೊಟ್ಟಿದಂತ ಮಾಹಿತಿ ಪ್ರಕಾರ ಇವತ್ತು

ಬೇಳಗಾಂವ್ನಾಗ ಯಾಕಿ ಅದು ನನಗೂ ಕೇಳಿ ಬೇಳಗಾಂವಿಗೆ ಹಕ್ಕಿನೋದ್ ಕೇಳಿದ್ರು ನನಗೂ ಕೇಳಿ ಕೇಳಪ್ಪ ಅಲ್ಲಿ ನೋಡಿ ಹಾಗಲ್ಲ ರೀ ಸಕ್ಕರೆ ಸಚಿವರು ಅವ್ರ ಅಧ್ಯಕ್ಷತೆ ಎಲ್ಲ ಆಗುತ್ತೆ ಈಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ಇದ್ದಾವೆ ಉಪಾಧ್ಯಕ್ಷರಲ್ಲಿ ಇದ್ದಾವೆ ನನಗೆ ಕೇಳಪ್ಪ ಏಯ್ತು ಸರ ಅಡ್ಗ್ರಿಮೆಂಟ್ ಮಾಡ್ಕೊತ ಆಗಲ್ಲಪ್ಪ ಈಗ ನೋಡಿ ಈಗ ಬ್ಯಾ ನಾವು ಪ್ಲೀಸ್ ಸುಮ್ಮನೆ ಏನಪ್ಪ ನೀ ಮಾತಾಡ ಮಾಡಿದ್ರು ಅಲ್ಲ ನನಗೆ ವಿಜಯಪುರ್ ಜಿಲ್ಲೆ ನನಗೆ ನಿನ್ನ ಬೆಳಗಾವಿ ಜಿಲ್ಲೆಗೆ ಹೋಗುತ್ತೂ ಒಂದು ಹೇಳಿ ನಾ ಮುಖ್ಯಮಂತ್ರಿ ಆದ್ರೆ ಅದು ಶಿವಾನಿ ಪಾಟೀಲ್ ಸುರ ಮಿಶ್ರೆ ಶಿವರ್ ಮಿಸ್ಟ್ ಆಗ್ತಾರೆ ಮಾಡಿ ನನಗ ಇಲ್ಲಿ ಬಾಗಲಕೋಟೆ ತೀರ್ಮಾತ್ವ ಮತ್ತು ಅಲ್ಲಿ ಸಕ್ರ ಸಚಿವರು ಶಿವಾನಂದ ಪಾಟೀಲ್ ಅಥವಾ ಅವ್ರು ಅದು ಸಕ್ರ ಮಂತ್ರಿ ಆಗಿರೋದ್ರಿಂದ ಎಸ್ ಕೆ ಮಾಡಿದ್ರೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಶಿವಾನಂದ ಪಾಟೀಲ್ ಉಪಾಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಗ್ತದೆ ಕಾಯಿ ಮಾಡ ಈಗ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಈ ಕಪ್ಪು ಬೆಳೆಗಾರ ವಿಚಾರದಲ್ಲಿ ಅತ್ಯಂತ ಪ್ರಾಮಾಣಿಕತೆ ಕೆಲಸ ಮಾಡ್ತೀವಿ ಎಲ್ನಟ್ಟು ಸಂಶಯ ಮಾಡ್ಲೀಸ್ ಈಗ ಒಂದು ಸ್ಪಷ್ಟವಾಗಿ ಹಿಂದಿನ ಕೂಡ ಉದಾಹರಣೆ ಪ್ರಕಾಶ್ ಹುಟ್ಟಾರ ಈಗ ಮುಖ್ಯಮಂತ್ರಿಗಳ ಮೀಟಿಂಗ್ ಮಾಡಿ ನಾವೇನೇನು ಬೇಡಿಕೆಗಳು ಎಲ್ಲವನ್ನು

ಮತ್ತೆ ಕ್ಷೇತ್ರಕ್ಕೆ ಇಪ್ಪತ್ತೈದು ಲಕ್ಷ ಚಿಂತನೆ ಮಾಡ್ಬೇಕು ಮುಖ್ಯಮಂತ್ರಿ ಮಾಡ್ತೀವಿ ಒಂದ್ ಲಕ್ಷ ನಾಯ್ ಮಾತ್ರ ನಾನ್ ಜೊತೆ ಬೇಡಿಕೆ ಇಟ್ಟಿದ್ದೀವಿ ಇನ್ನೊಂದು ವಿಚಾರವತ್ತು ಸಹ ಇಲ್ಲಿ ಕೇಂದ್ರ ಸರ್ಕಾರದ ಬರ್ಬೋದು ಮಾತ್ರ ನನ್ ಹೇಳ್ತಿದ್ದೆ ಕೇಂದ್ರ ಸರ್ಕಾರದ್ದು ಈಗ ಅವ್ರು ಘೋಷಣೆ ಮಾಡಿದಾರೆ ಮೂರು ಸಾವಿರದ ಐನೂರ ಐವತ್ತು ಘೋಷಣೆ ಮಾಡಿದಾರೆ ಕೇಂದ್ರ ಸರ್ಕಾರ ಮೂರು ಸಾವಿರದ ಐನೂರ ಐವತ್ತು ಆಮೇಲೆ ಈಗ ಇವತ್ತು ಸಕ್ಕರೆ ಕಾರ್ಖಾನೆಗಳು ಮೂವತ್ನಾಲ್ಕು ಬಗೆ ಇದಾವೆ ಒಂದು ಸಕ್ಕರೆ ಕಾರ್ಖಾನೆಗಳು ನಾ ಯಾವ ಸಕ್ಕರೆ ಕಾರ್ಖಾನೆ ಮಾಡ್ತಾರೆ ಬಸವ ಶಸಿವರ ಎಷ್ಟು ಡಿಪ್ಟು ನಾವ್ ಒಳಗೆ ಹೋದಿವಿ ನಮ್ಮದೇ ಈಗ ನಾವು ವಿಡ್ರಾ ಮಾಡ್ಕೊಂಡು ನಮ್ಮದೇ ಶೇರ್ ಕೊಟ್ಟು ಕೊಟ್ಟಿದೀನಿ ನನ್ನ ಪರಿಸ್ಥಿತಿ ನಮ್ದು ಸಕ್ಕರೆ ಕಾರ್ಖಾನೆ ನಂಗೆ ಮಾತಿನ ಕೇಳ್ತೀನಿ ಈಗ ಎರಡನೇದಾಗಿ ಗೋರ್ಮೆಂಟ್ ಆಫ್ ಇಂಡಿಯಾದವ್ರೂ ಬಹಳ ಪಾತ್ರ ಸಕ್ಕರೆ ಕೊಡ್ತಾರೆ ರಿಕವರಿ ಹತ್ತೂವರಿಂದ ಹನ್ನೊಂದುವರಿ ಹನ್ನೆರಡು ಈ ಬರ್ಕಾರ ಬರ್ತಾವೆ ಈ ಮಂಡ್ಯದ ಒಂಬತ್ತು ನಮ್ಮಲ್ಲಿ ಹನ್ನೊಂದು ಹನ್ನೊಂದು ಬರ್ತವೆ ಬೇರೆ ಬೇರೆ ಫ್ಯಾಕ್ಟರಿ ನಾವು ವಿಜಯಪುರ ಬೆಳಗಾವ ಮತ್ತು ಬಾಗಲಪುರ ನಮಗೆ ರಿಕವರಿ ಜಾಸ್ತಿ ಇರೋದ್ರಿಂದ ಸಕ್ಕರೆ ಕಾರ್ಖಾನೆ ನಮಗೆ ಬರ್ತಾವೆ ಎರಡನೇದಾಗಿ ಕೆಲವೊಂದು ಕಾರ್ಖಾನೆಗಳು ಹರಿಯೋದು ಅವು ಸಾಲ ಹೋಗಿದ್ವಿ ಕೆಲವು ಕಾರ್ಖಾನೆಗಳು ಎರಡನೇದಾಗಿ ಇವತ್ತು ಎಲ್ಲನೂ ಯಾಕೆ ನಾನು ಹೇಳ್ತೇನೆ ಸ್ವಲ್ಪ ದುಡ್ಡು ಹೇಳ್ತಾ ಇದ್ದೀನಿ ಕೆಲವೊಬ್ಬರಿಗೆ ಪವರ್ ಐತಿ ಕೆಲವೊಬ್ಬ ಬರೀ ಶುಗರ್ ಫ್ಯಾಕ್ಟ್ರಿ ಬರೀ ಕಪ್ಪಿನ ಶುಗರ್ ಅವ್ರ ಬಯೋಬಿಲೇಟ್ ಎಷ್ಟು ನಾನು ಗೊತ್ತಿಲ್ಲ ಕೆಲವೊಬ್ಬ ಪವರ್ ಅಲ್ಲ ನಿಮ್ಮ ಕೆಲವೊಬ್ಬರಿಗೆ ಈಗ ಟೆಸ್ಟ್ ಎತ್ತನವರು ಅಲ್ಲ ಈಗೆಲ್ಲ ಕೂಡ ಇದರಿಂದ ಈ ಎಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ಇದೆ ಇದೆ ರೇಟ್ ನಮ್ಮ ಇದೆ ಈಗ ಕೇಂದ್ರ ಸರ್ಕಾರ ಎಫ್ ಆರ್ವೃದ್ಧ ಮಾಡಬೇಕು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೇಳಿದ್ರೆ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪ್ರಧಾನಮಂತ್ರಿ ಮಂತ್ರಿ ಅವರಿಗೆ ನಾವು ಹೇಳ್ತೀವಿ ಪ್ರಧಾನಮಂತ್ರಿಗಳು ಅತ್ಯಂತ ಒಂದು ನಿಯೋಗ ಹೋಗಿ ಪ್ರಧಾನಮಂತ್ರಿಗಳು ಮಾಡ್ತಾ ಇರ್ಬೇಕಾಗ್ತದೆ ಅಂದ್ರೆ ಕಳೆದ ಒಂಬತ್ತು ವರ್ಷ ಆಯ್ತು ನಿಮ್ಮ ಎಂ ಆರ್ ಪಿ ಎಮ್ ಎಮ್ ಆರ್ ಪಿ ಒಂಬತ್ತು ವರ್ಷ ಡೈಸ್ ಮಾಡಿ ನೈನ್ ಇಯರ್ಸ್ ಕಳೆದ ಒಂಬತ್ತು ವರ್ಷ ಆಮೇಲೆ ಎಥನಾಲ್ ನಾವು ಬೆಳಿತೀವಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ ಹೋಗಿ ಅಂದ್ರೆ ಉತ್ಪಾದನೆ ಮಾಡಿದ ಕೆಲವೊಂದು ಸಮಸ್ಯೆಗಳು ಹೀಗಾಗಿ ನಾವು ಎಲ್ಲವನ್ನ ಹದಿನಾಲ್ ಇನ್ನೊಂದು ಹತ್ನಾಲ್ ಪ್ರೊಡ್ಯೂಸ್ ಮಾಡ್ತಾರೆ ಇವತ್ತು ನಾವು ಹೇಳ್ತೇವೆ ಇದು ಮಾಡ್ತೀವಿ ಎಲ್ಲ ಕೂಡ ಹೇಳ್ತೀವಿ

ಪರಿಣಾಮ ಆಗ್ತದೆ ಈಗ ಹೀಗಾಗಿ ಕೇಂದ್ರ ಸರ್ಕಾರದ ಪಾತ್ರ ಇದಾವೆ ಬರೀ ರಾಜ್ಯ ಸರ್ಕಾರ ಮೇಲೆ ಹೇಳೋದ್ರೆ ಆಗಂಗಿಲ್ಲ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ಅಂತ ನಾವು ಮಾಡ್ತೀವಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇವತ್ತು ನಮ್ಮ ವಿಜೇಂದ್ರ ಹೆಂಗಿದ್ರು ಬಲಗಾಮ ಬಿಜೆಪಿ ಅವರಲ್ಲಿ ರೈತರು ಹೋರಾಡಿದಾಗ ಭಾಗವಹಿಸಿದ ಅವ್ರೂ ನೀವು ಅನಂತಿ ಮಾಡ್ಕೋಬೇಕು ನಿಗಾವ್ ಹೇಳ್ಬೇಕು ಏನಂದ್ರ ನೀವು ಪ್ರಧಾನಮಂತ್ರಿ ಕಡೆ ನೀವು ಕೊಡಿಸಿ ಇವತ್ತು ಎಂ ಆರ್ ಪಿ ಏನು ಒಂಬತ್ತು ವರ್ಷ ಯಾಕಂದ್ರೆ ಇವೆಲ್ಲರೂ ಕೂಡ ಏನಾಗ್ತದೆ ಸಕ್ಕರೆ ಬೆಲೆ ಸಿಕ್ಕಾಗ ನಾನ್ ಮಾತಾಡ್ತಾ ಈಗ ಇದೆಲ್ಲ ಏನಂದ್ರ ಕೇಂದ್ರ ಸರ್ಕಾರ ನಾವೇನ್ ಹೇಳ್ತಾ ಇದ್ದೀವಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡಿ ಇದೆಲ್ಲವನ್ನ ದರ್ಣನೇ ತಗೊಂಡಾಗ ರೈತರಿಗೂ ಕೂಡ ಒಳ್ಳೇದಾಗ್ತದೆ ಯಾರು ಟೀಕೆ ಮಾಡ್ತಾ ಇಲ್ಲ ರಾಜ್ಯ ಸರ್ಕಾರ ಮಾಡ್ಬೇಕಾಗಿದ್ದು ನಾವು ಮಾಡ್ತೇವಿ ಕೇಂದ್ರ ಸರ್ಕಾರಕ್ಕೆ ನಾವು ಮಾತಾಡ್ಬೇಕಿದ್ರ ಸೋರ್ ನಾನು ಯಾಕೆ ಆನಂದ್ ಇರ್ತಾ ಅಂತಂದ್ರೆ ಬೇರೆ ಒಂದ್ ವಿಷಯಕ್ಕೆ ಬೇರೆ ಯಾವಾಗ ಬಾಲಿ ಕೂಡ ಬರ್ತಿರೋದು ಏನೋ ಸ್ವಲ್ಪ ಕೆಲಸ ಐತಿ ಬೆಟ್ಟಿಯವರು ಬರ್ತಿರ ಒಂದೇನೋ ಕೆಲಸ ಐತಿ ಅಲ್ಮಟ್ಟಿಗೆ ಬರ್ತೀರ ಅಲ್ಲಿ ಬರ್ತೀರ ಅಂತ ಕೇಳಿದ್ರೆ ಅವಾಗ ಇದು ನಾನು ಒಂದ್ ಸ್ವಲ್ಪ ಮಾಹಿತಿ ಪಡ್ಕೊಂಡು ಯಾಕಂದ್ರೆ ಜಾಸ್ತಿ ಜ್ಞಾನ ಇಲ್ಲದ್ರೆ ತಕೊಂಡಾಗ ಅವ್ರು ಹೇಳಿದ್ರು ಇಲ್ಲ ಸರ್ ಒಂಬತ್ತು ವರ್ಷ ಐತಿ ಈಗ ಆರ್ ಪಿ ನಿವಾಯಿ ಮಾಡಿಲ್ಲ ಅದು ಒಂದು ಕೇಂದ್ರ ಸರ್ಕಾರ ಮತ್ತೆ ಎತ್ನಾಳ್ ಬಗ್ಗೆ ನಾವು ಬಹಳ ಮಾತಾಡ್ತೀವಿ ನಾವು ಏನು ಪ್ರೊಡಕ್ಷನ್ ಮಾಡ್ತೀವಲ್ಲ ಹಂಡ್ರೆಡ್ ಪರ್ಸೆಂಟ್ ಅವ್ರು ತಗೋತಾ ಇಲ್ಲ ಬರೀ ಫಾರ್ಟಿ ಪರ್ಸೆಂಟ್ ಅವ್ರು ತಗೋತಾ ಅಂತ ಈಗ ಮತ್ತೆ ಅದ್ರಾಗೂ ಕಡಿಮೆ ಮಾಡ್ಯಾರ ಅಂತೇಳಿ ಪಂಚಪ್ರಣ ಅಂತ ನಮ್ಗೆ ಗೊತ್ತಿಲ್ಲ ಅದು ಕಡಿಮೆ ಮಾಡ್ಯಾರ ಇದೆಲ್ಲ ಕೂಡ ಗಣನೆ ತಗೋಬೇಕಾಗ್ತದೆ ಒಟ್ಟಾರೆ ಇವತ್ತು ಈ ಎಲ್ಲ ಫ್ಯಾಕ್ಟ್ರೀಸ್ ಮಾಡೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅಂಗಡಿಯವರ ರಾಜ್ಯ ಸರ್ಕಾರ ಮತ್ತು ನಾನೇ ನಿಮ್ಮ ಬ್ಯಾಂಕ್ ಪ್ಲೇ ಮಾಡಕತ್ತಿಲ್ಲ ರೈತರಿಗೆ ಒಳ್ಳೇದಾಗ್ಬೇಕಂತ ಕೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಕೆಲಸ ಮಾಡಬೇಕಾಗ್ತದೆ ಯಾಕಂದ್ರೆ ಎಂ ಆರ್ ಪಿ ಮಂದಿ ಮಾಡುದು ಕೇಂದ್ರ ಸರ್ಕಾರ ಎಂ ಆರ್ ಪಿ ಶುಗರ್ ಮ್ಯಾಗ್ ಮಾಡುದು ಕೇಂದ್ರ ಸರ್ಕಾರ ಇದು ಮಾಡುವಂತದ್ದು ಕೇಂದ್ರ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಜವಾಬ್ದಾರಿ ರಾಜ್ಯ ಸರ್ಕಾರ ಸರ್ಕಾರಕ್ಕೆ ಎದುರಾಗಿಲ್ಲ ರಾಜ್ಯ ಸರ್ಕಾರ ಜವಾಬ್ದಾರಿನ ಕೇಂದ್ರ ಸರ್ಕಾರ ಸರ್ಕಾರಕ್ಕೆಲ್ಲ ಹೀಗಾಗಿ ನಾವ್ ಒಟ್ಟಿಗಾಗಿ ನಾನು ಹೇಳುದಿಷ್ಟೇ ಯಾರ್ದು ಬ್ಲೇಮ್ ಗೇಮ್ ಏನು ಅಲ್ಲ ಸಭೆ ಮಾಡ್ತೀವಿ ನಮ್ಮ ಲಿಸ್ಟ್ ಮಾಡ್ತೀವಿ ಶುಗರ್ ಕಮಿಷನರು ಶುಗರ್ ಮಿನಿಸ್ಟರ್ ಇರ್ತಾರೆ ಎಲ್ಲ ಚರ್ಚೆ ಮಾಡಿ ಅದ್ರೂ ಸಂಪೂರ್ಣವಾಗಿ ಮಾಹಿತಿಯನ್ನು ಮುಕ್ ಇಟ್ಕೊಂಡು ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಆಗಬೇಕು ಯಾಕಂದ್ರೆ ರಾಜ್ಯ ಸರ್ಕಾರದಷ್ಟೇ ನಾವು ಮಾತಾಡ್ಬೇಕಾಗ್ತದೆ ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡಬೇಕು ಹಿಂದೇನು ನಾವು ಮಾಡಿದ್ದೀವಿ ಪ್ರಕಾಶ್ ಹಿಂದೆ ನಾಲ್ಕು ಐವತ್ತು ನಾಲ್ಕು ಕೋಟಿ ಇವತ್ತು ಕೋಟಿ ಹಿಂದೇನು ನಾವು ಮಾಡಿದೀವಿ ಈಗಲೂ ಕೂಡ ನಮ್ಮ ರಾಜ್ಯ ಸರ್ಕಾರದ ಏನೆಲ್ಲ ನಾವು ಮಾಡ್ತೀವಿ ಮತ್ತು ಕೇಂದ್ರ ಸರ್ಕಾರಕ್ಕೂ ನಿಮಗೆ ಪರವಾಗಿ ಇವತ್ತು ಮುಖ್ಯಮಂತ್ರಿಗಳು ಕೇಂದ್ರ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಿಸಿದ ಮಂತ್ರಿಗಳು ಕೇಂದ್ರ ಸರ್ಕಾರದ ಯಾರಿದ್ದಾರೆ ಯಾರು ಬರ್ತಾರೆ ಯಾರು ಬರ್ತಾರೆ ಶಿವರಾಜ್ ಸಿಂಗ್ ಚವ್ಹಾಣ್ ಅವರು ಅವ್ರ ಜ ಭೇಟಿಯಾಗಿ ಮುಖ್ಯಮಂತ್ರಿಗಳು ಇದ್ರೆ ಇದನ್ನೆಲ್ಲನು ಕೂಡ ಗಮನಕ್ಕೆ ತಂದು ಇವತ್ತು ಕೇಂದ್ರ ಸರ್ಕಾರದ ಅವ್ರದ್ದು ಕೂಡ ಬೆಂಬಲ ಬೇಕಾಗ್ತದೆ ಅವ್ರೂ ಸಹಾಯವನ್ನು ತೆಗೆದುಕೊಂಡು ಒಟ್ಟಾರೆ ಒಂದು ರಾಜ್ಯ ಕೇಂದ್ರ ಸರ್ಕಾರ ಎಲ್ಲರೂ ಕೂಡಿ ಇವತ್ತು ತಾವೇನೂ ಮಾಡಿದ್ದೀರಿ ಇದನ್ನ ನಾನು ಮುಖ್ಯಮಂತ್ರಿಗೆ ತಿಳಿಸಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ನಮ್ಗೆ ಹೇಳಕ್ಕೆ ಮತ್ತೇನದ ಅದು ಮಾತಾಡ್ತಿರ್ತು ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳು ಶುಗರ್ ಮಿನಿಸ್ಟರ್ ಕೂಡಿ ಚರ್ಚೆ ಮೀಟಿಂಗ್ ಮಾಡಿ ಈಗ ಇವತ್ತು ಇವರು ತಿಳ್ಕೊಂಡಿದ್ದಾರೆ ಮೇಟಿ ಅವರು ನಾಳೆ ಕ್ಯಾಬಿನೆಟ್ ಇದೆ ನಾಳೆ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ ನಲ್ಲೇ ಒಂದು ನಾಳೆ ದಿವಸ ಚರ್ಚೆ ಮಾಡಿ ನಾಳೆ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ ನಲ್ಲೇ ಚರ್ಚೆ ಮಾಡಿ ಮತ್ತು ಸರ್ಕಾರ ಏನೇನು ಅಂದ್ರೆ ಕೇಂದ್ರ ಸರ್ಕಾರದ ಏನ್ ಕಾನೂನು ಇರ್ತಾರಪ್ಪ ಎಫ್ ಆರ್ ಪಿ ಟೆನ್ ಪಾಯಿಂಟ್ ಟೆನ್ ಪಾಯಿಂಟ್ ಟು ಫೈವ್ ಇದ್ರೆ ಕೇಂದ್ರ ಸರ್ಕಾರ

ಒಬ್ಬೊಬ್ರು ಮಾತಾಡಪ್ಪ ಎಲ್ಲರೂ ಮಾತಾಡ್ತಾರೆ ಪಂಚಾಮನ ಮಾತಾಡ ನಾ ಇಲ್ಲಿ ಭಾಷಣ ಮಾಡ್ಲಿಕ್ಕೆ ಹೋಗೋದಂತೀವಿ ನೇರವಾಗಿ